ಇದು ಗ್ಯಾರಂಟಿ ನ್ಯೂಸ್ಗೆ ಸಂಬಂಧಪಟ್ಟಂತು, ಅಂದ್ರೆ ಅದು ಗ್ಯಾರಂಟಿ ನ್ಯೂಸ್ನ ಬಿಗ್ಗೆಸ್ಟ್ ಇಂಪ್ಯಾಕ್ಟ್. ಎಲ್ಲಿ ಸಮಸ್ಯೆಗಳಿದೆಯೋ ಅಲ್ಲಿ ಗ್ಯಾರಂಟಿ ನ್ಯೂಸ್ನ ಕ್ಯಾಮ್ರಾ ಇರುತ್ತೆ. ಯಾವ ಆಸ್ಪತ್ರೆಯಲ್ಲಿ ಸರಿಯಾಗಿ ವೈದ್ಯರು ಕಾರ್ಯವನ್ನ ನಿರ್ವಹಿಸುವುದಿಲ್ವೋ ಅಲ್ಲಿ ಗ್ಯಾರಂಟಿ ನ್ಯೂಸ್ ಇರುತ್ತೆ, ತಿದ್ದಿ ಬುದ್ಧಿ ಹೇಳುತ್ತೆ. ಆ ಕೆಲಸವನ್ನ ಇವತ್ತು ಗ್ಯಾರಂಟಿ ನ್ಯೂಸ್ ಮಾಡಿದೆ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದ್ದ ಕರ್ಮಕಾಂಡ, ವೈದ್ಯರ ನಿರ್ಲಕ್ಷ್ಯಕ್ಕೆ ಪ್ರಾಣ ಬಿಟ್ಟಿತ್ತು ನವಜಾತ ಶಿಶು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ ನಿರಂತರ ವರದಿಯನ್ನ ಬಿತ್ತಾರ ಮಾಡ್ತು. ಈಗ ಗ್ಯಾರಂಟಿ ನ್ಯೂಸ್ ವರದಿ ಬೆನ್ನಲ್ಲೇ ಕೇಸ್ ದಾಖಲಾಗಿದೆ. ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ ಮಕ್ಕಳ ಆಯೋಗ. ಗ್ಯಾರಂಟಿ ನ್ಯೂಸ್ ವರದಿ ಆಧರಿಸಿ ಪ್ರಕರಣ ದಾಖಲಾಗಿದೆ. ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ದೂರು ದಾಖಲು ಮಾಡಿಕೊಂಡಿದೆ. ಏಳು ದಿನಗಳ ಒಳಗೆ ವರದಿ ಸಲ್ಲಿಸುವಂತೆ ಆಯೋಗ ಡಿಸಿಗೆ ಪತ್ರವನ್ನ ಬರೆದಿರೋದು. ಇದು ಗ್ಯಾರಂಟಿ ನ್ಯೂಸ್ನ ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ, ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದ್ದಂತ ಕರ್ಮಕಾಂಡ, ವೈದ್ಯರ ನಿರ್ಲಕ್ಷ್ಯಕ್ಕೆ ನವಜಾತ ಶಿಶು ಪ್ರಾಣ ಬಿಟ್ಟಿತ್ತು. ಇವತ್ತು ಮಗುವನ್ನ ಕಳೆದುಕೊಂಡು ಕುಟುಂಬಸ್ಥರು ಕಣ್ಣೀರು ಹಾಕಿದ್ರು. ಬ್ರಿಮ್ಸ್ ವೈದ್ಯರ ಎಡವಟ್ಟಿನ ಬಗ್ಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ ವರದಿಯನ್ನ ಮಾಡಿತ್ತು. ಗ್ಯಾರಂಟಿ ನ್ಯೂಸ್ ವರದಿಯ ಬೆನ್ನಲ್ಲೇ ಕೇಸ್ ದಾಖಲಾಗಿದೆ. ಈಗ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಂಡಿದೆ ಮಕ್ಕಳ ಆಯೋಗ. ಗ್ಯಾರಂಟಿ ನ್ಯೂಸ್ ವರದಿ ಆಧರಿಸಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವುದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ. ಏಳು ದಿನಗಳ ಒಳಗೆ ವರದಿ ಸಲ್ಲಿಸುವಂತೆ ಆಯೋಗದಿಂದ ಡಿಸಿಗೆ ಪತ್ರವನ್ನ ಬರೆಯಲಾಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ಎಲ್ಲಿ ಸಮಸ್ಯೆ ಇರುತ್ತೋ ಅಲ್ಲಿ ಗ್ಯಾರಂಟಿ ನ್ಯೂಸ್ನ ಕಣ್ಣು ಇದ್ದೇ ಇರುತ್ತೆ. ಇವತ್ತು ಆ ಮಗುವನ್ನ ಕಳೆದುಕೊಂಡು ಆ ತಾಯಿ ಎಷ್ಟು ಕಣ್ಣೀರು ಹಾಕ್ತಾ ಇದ್ರು, ಆ ಕುಟುಂಬಸ್ಥರು ಎಷ್ಟು ಕಣ್ಣೀರು ಹಾಕ್ತಾ ಇದ್ರು. ಕಾರಣ ಏನು? ವೈದ್ಯರು, ವೈದ್ಯೋ ನಾರಾಯಣೋ ಹರಿ ಅಂತ ನಾವು ಕರಿತೀವಿ. ಆದ್ರೆ ವೈದ್ಯರು ಒಂದು ತಪ್ಪು ಮಾಡಿದ್ರೆ, ಒಂದು ಚಿಕ್ಕ ತಪ್ಪು ಮಾಡಿದ್ರೆ ಜೀವ ಜೀವಗಳೇ ಬಲಿ ಆಗ್ತವೆ. ಅದು ಇವತ್ತು ಉದಾಹರಣೆಯಾಗಿ ನಮ್ಮ ಕಣ್ಣ ಮುಂದೆ ಇದೆ. ನಾವು ಗಮನಿಸ್ತಾ ಇದ್ದೀವಿ, ಇವತ್ತು ಇಡೀ ಕುಟುಂಬ ಬರುತ್ತೆ, ಬಂದಂತ ಸಂದರ್ಭದಲ್ಲಿ ಅಳೋದಕ್ಕೆ ಶುರು ಮಾಡ್ತಾರೆ. ಯಾಕೆ ಅಂತ ಕೇಳಿದಾಗ ನಮ್ಮ ಮಗುನ ಕೊಂದುಬಿಟ್ರು ಡಾಕ್ಟರ್ಗಳು ಅಂತ ಹೇಳಿ. ಯಾಕೆ ಡಾಕ್ಟರ್ಗಳು ಸರಿಯಾಗಿ ಟ್ರೀಟ್ ಮಾಡ್ಲಿಲ್ವಾ ನಿಮ್ಮನ್ನ ಅಂತ ಕೇಳಿದಾಗ, ಸರ್ ಬಂದ್ವಿ, ಗರ್ಭಿಣಿ ಹೆಣ್ಮಗಳು ನೋವು ಅಂತ ಒದ್ದಾಡ್ತಾ ಇತ್ತು, ನೋವು ನೋವು ಅಂದ್ರೂ ಕೂಡ ಏ ಇದು ಹೆರಿಗೆ ನೋವೇ ಅಲ್ಲ ಅಂತ ಹೇಳಿ ಡಾಕ್ಟರ್ಗಳು ಕೇರ್ಲೆಸ್ ಮಾಡಿಬಿಟ್ರು. ಅದಾದ ನಂತರ ಕೆಲವು ಗಂಟೆಗಳ ನಂತರ ಸಿಸೇರಿಯನ್ ಮೂಲಕ ಮಗುವನ್ನ ಹೊರಗೆ ತೆಗೆದ್ರು, ಮಗು ಹೊಟ್ಟೆಯಲ್ಲೇ ಸತ್ತು ಹೋಗಿದೆ ಅಂತ ಹೇಳಿಬಿಟ್ರು. ನಾವು ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದಾಳೆ ಹೆಣ್ಮಗಳು, ನೋಡಿ ಏನಾಗಿದೆ ಅಂತ ಹೇಳಿದ್ರು ಕೂಡ ನೋಡ್ಲಿಲ್ಲ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ಯಾರಂಟಿ ನ್ಯೂಸ್ ಬೆಳಗ್ಗೆಯಿಂದಲೂ ಕೂಡ ಸುದ್ದಿ ಮಾಡ್ತಾನೆ ಬಂತು. ಅದಾದ ನಂತರ ಅದಾದ ನಂತರ ಈಗ ಮಕ್ಕಳ ಹಕ್ಕುಗಳ ಆಯೋಗ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡಿಕೊಂಡಿದೆ. ವೈದ್ಯರ ವಿರುದ್ಧವಾಗಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈಗ ಮೊದಲೇ ಸರ್ಕಾರಿ ಆಸ್ಪತ್ರೆಗೆ ಜನ ಬರೋದು ಕಡಿಮೆ, ಯಾಕೆ? ಬಡವರಿಗೋಸ್ಕರ ಆಸ್ಪತ್ರೆ ಇರೋದು. ಆದ್ರೆ ಇಲ್ಲಿ ಇರುವಂತ ವೈದ್ಯರು ಸರಿಯಾಗಿ ಟ್ರೀಟ್ ಮಾಡಲ್ಲ, ಟ್ರೀಟ್ಮೆಂಟ್ ಕೊಡಲ್ಲ, ಬಂದವರನ್ನ ಸರಿಯಾಗಿ ಕೇರ್ ಮಾಡಲ್ಲ, ಗಮನಿಸ್ಕೊಳ್ಳೋದಿಲ್ಲ. ಇದರಿಂದ ಬಹಳಷ್ಟು ಜನ ಖಾಸಗಿ ಆಸ್ಪತ್ರೆಯತ್ತ ಮುಖ ಮಾಡ್ತಾರೆ. ಆದ್ರೆ ಬಡವರು, ಹಣ ಇಲ್ಲದೆ ಇರೋರು ಪಾಪ ಅನಿವಾರ್ಯದ ಅನಿವಾರ್ಯತೆಯಿಂದ ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಾರೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಂಥ ವೈದ್ಯರಿದ್ರೆ ಬದುಕೋದು ಹೆಂಗೆ ಸ್ವಾಮಿ? ವೈದ್ಯರನ್ನ ನಂಬ್ಕೊಂಡು ನಾವು ಆಸ್ಪತ್ರೆಗೆ ಬರ್ತೀವಿ, ವೈದ್ಯರು ನಮ್ಮನ್ನ ಲೆಕ್ಕಿಸೋದೇ ಇಲ್ಲ. ಬಡವರ ಜೀವ ಅಂದ್ರೆ ಅಷ್ಟು ಕೇವಲ ಆಗೋಯ್ತಾ ಹಾಗಾದ್ರೆ? ಇದು ಜನ ಮಾಡ್ತಾ ಇದ್ದಂತ ಪ್ರಶ್ನೆ ಇವತ್ತು. ಆ ಕಂದನನ್ನ ಕಳ್ಕೊಂಡು ಎಷ್ಟು ಕಣ್ಣೀರು ಹಾಕಿದ್ರು ಆ ಕುಟುಂಬಸ್ಥರು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ನೀವು ಕೊಟ್ಟಂತ ಸುದ್ದಿ ಇಂಪ್ಯಾಕ್ಟ್ ಆಗಿದೆ, ಮಕ್ಕಳ ಹಕ್ಕುಗಳ ಆಯೋಗ ದೂರನ್ನ ದಾಖಲು ಮಾಡಿಕೊಂಡಿದೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಹೌದು, ಏನು ಬೀದರ್ ಬೀದರ್ನ ಔರಾದ್ ಮೂಲದ ಜ್ಯೋತಿ ಎಂಬ ಮಹಿಳೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಆ ಬಾಣಂತನಕ್ಕೆ ಏನು ಡೆಲಿವರಿ ಡೆಲಿವರಿಗಾಗಿ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಹೋಗಿರುವಂತಹ ಸಂದರ್ಭದಲ್ಲಿ ಅಲ್ಲಿನ ವೈದ್ಯರು ಆ ಸಂಪೂರ್ಣವಾಗಿ ಆ ನಿರ್ಲಕ್ಷ್ಯವನ್ನ ತೋರಿದ ಕಾರಣ ಮಗು ಸಾವನ್ನಪ್ಪುತ್ತೆ. ಮಗು ಸಾವನ್ನಪ್ಪಿ ಈಗ ಮೂರ್ನಾಲ್ಕು ದಿವಸ ಕಳೆದ ನಂತರ ಆ ಕುಟುಂಬಸ್ಥರಿಗೆ ದಿಕ್ಕೆ ತೋಚದಂತ ಒಂದು ಆ ಪರಿಸ್ಥಿತಿ ನಿರ್ಮಾಣವಾದ ಬೆಳಿಗ್ಗೆ ಬೆಳಿಗ್ಗೆ ಗ್ಯಾರಂಟಿ ನ್ಯೂಸ್ ನನ್ಗೆ ಅವ್ರು ಕರೆ ಮಾಡ್ತಾರೆ, ನಮ್ಗೆ ಈ ತರ ಒಂದು ಅನ್ಯಾಯ ಆಗಿದೆ, ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ನನ್ನ ಮಗು ಸಾವನ್ನಪ್ಪಿದೆ, ಇದೇ ರೀತಿ ಬೇರೆ ಮಹಿಳೆಯರಿಗೂ ಆಗ್ಬಾರ್ದು ಅಂತ ಅವರ ವಿರುದ್ಧ ಕ್ರಮ ಆಗ್ಬೇಕು, ದಯಮಾಡಿ ನೀವು ಬರ್ಬೇಕು ಅಂತ ನಮ್ಗೆ ಏನು ಕರೆ ಮಾಡ್ತಾರೆ. ಗ್ಯಾರಂಟಿ ನ್ಯೂಸ್ ನನ್ಗೆ ಕರೆ ಮಾಡಿದ ತಕ್ಷಣ ನಾನೇ ಖುದ್ದಾಗಿ ಆ ಒಂದು ಆಸ್ಪತ್ರೆಗೆ ಭೇಟಿ ನೀಡಿದ ತಕ್ಷಣ ಅವರೆಲ್ಲವೂ ಕೂಡ ಆ ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾವ ರೀತಿ ಘಟನೆ ಆಯ್ತು, ಏನೆಲ್ಲ ಆಯ್ತು ಅನ್ನೋದು ಕುರಿತು ಎಕ್ಸ್ಪ್ಲೈನ್ ಮಾಡ್ತಾರೆ. ನಮ್ಮ ಗ್ಯಾರಂಟಿ ನ್ಯೂಸ್ ಕ್ಯಾಮೆರಾ ಮುಂದೆ ಎಲ್ಲವನ್ನ ಕೂಡ ಅವರು ಹೇಳ್ಕೊಳ್ತಾರೆ. ಆ ಕುರಿತು ನಾವು ನಮ್ಮ ಸುದ್ದಿವಾಹಿನಿಯಲ್ಲಿ ಏನು ಸುದ್ದಿಯನ್ನ ಪ್ರಸಾರ ಮಾಡ್ತೀವಿ. ಆ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಈಗ ರಾಜ್ಯ ಕರ್ನಾ ಮಕ್ಕಳ ಆಯೋಗ ಕೂಡ ಎಚ್ಚೆತ್ಕೊಂಡಿದೆ. ಏನು ಆ ಮಹಿಳೆಗೆ ಅನ್ಯಾಯ ಆಗಿದೆ, ಆ ಮಗು ಸಾವನ್ನಪ್ಪಿದೆ, ಕುಟುಂಬಸ್ಥರೇನು ಕಣ್ಣೀರಿಡ್ತಾ ಇದ್ದಾರೆ, ಅದೆಲ್ಲದರ ಕುರಿತು ತನಿಖೆ ಆಗ್ಬೇಕು ಅಂತ ಬೀದರ್ ಜಿಲ್ಲಾಧಿಕಾರಿಗಳಾಗಿರುವಂತಹ ಶಿಲ್ಪಾ ಶರ್ಮಾ ಅವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಏಳು ದಿನಗಳ ಒಳಗಡೆ ವರದಿಯನ್ನ ಸಲ್ಲಿಸಬೇಕು ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅಂತ ವೈದ್ಯರ ವಿರುದ್ಧ ಕ್ರಮ ಆಗ್ಬೇಕು ಅನ್ನುವುದು ಈಗ ಮಕ್ಕಳ ಆಯೋಗ ಕೂಡ ಈಗ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡಿಕೊಂಡಿರುವಂತದ್ದು. ಅಂತಂದ್ರೆ ಏನು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆ ಸದಾ ಒಂದಿಲ್ಲ ಒಂದು ಎಡವಟ್ಟಿನಿಂದ ಸುದ್ದಿ ಆಗ್ತಾನೆ ಇರುತ್ತೆ. ಆದ್ರೆ ವಿಶೇಷವಾಗಿ ಮಕ್ಕಳು ಮತ್ತು ಗರ್ಭಿಣಿ ಮಹಿಳೆಯರಿಗೆ ಯಾವುದೇ ರೀತಿಯಲ್ಲಿ ಒಂದು ಫೆಸಿಲಿಟಿ ಇಲ್ಲ, ಸಾಕಷ್ಟು ಒಂದು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಲ್ಲಿನ ವೈದ್ಯರು ಅನ್ನೋದು ಕೂಡ ಪದೇ ಪದೇ ಅಲ್ಲಿ ನಮ್ಮ ಬೀದರ್ನ ಜನ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಏನು ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆದ ಘಟನೆ ಈಗ ಮತ್ತೊಂದು ಆ ಒಂದು ಸಾರ್ವಜನಿಕರ ಆರೋಪಕ್ಕೆ ಮತ್ತೊಂದು ಪುಷ್ಟಿ ನೀಡಿರುವಂತ ನೀಡಿರುವಂತದ್ದು. ಅಂತಂದ್ರೆ ಏನು ಗರ್ಭಿಣಿ ಮಹಿಳೆಯರಿಗೆ ಮತ್ತೆ ಅಲ್ಲಿ ಹೋದಂತ ಎಲ್ಲರಿಗೂ ಕೂಡ ಯಾವುದೇ ರೀತಿಯ ಒಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಎನ್ನುವುದು ಏನೋ ಆರೋಪ ಇತ್ತು. ಅದಕ್ಕೆ ತಕ್ಕಂತೆ ನಾವು ಕೂಡ ಏನು ಹೋಗಿ ವರದಿಯನ್ನ ಬಿತ್ತರ ಮಾಡಿದ್ವಿ. ಈಗ ಮಕ್ಕಳ ಆಯೋಗ ಸೆಪ್ಟೆಂಬರ್ ಈಗೇನು ಮಗು ಸಾವನ್ನಪ್ಪಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಕ್ಕಳ ಆಯೋಗ ಕೂಡ ಎಂಟ್ರಿ ಹಾಕಿಕೊಟ್ಟಿರುವಂತದ್ದು. ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡು ಅವರ ವಿರುದ್ಧ ಕ್ರಮಕ್ಕಾಗಿ ಆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿರುವಂತದ್ದು. Ram.
Okay okay thank you Shivaiah ತಮ್ಮೆಲ್ಲ ಮಾಹಿತಿಗಾಗಿ.